ಕೇಂದ್ರ ಸಚಿವ ಎಚ್.ಡಿ. ಕುಮಾರಸ್ವಾಮಿಯವರ ಪ್ರಸ್ತಾಪಿತ ಪತ್ರದಂತೆ ಅಮೆರಿಕ ಮೂಲದ ಸ್ಯಾನ್ಸನ್ ಗ್ರೂಪ್ನ ಸೆಮಿಕಂಡಕ್ಟರ್ ಫ್ಯಾಬ್ರಿಕೇಷನ್ ಘಟಕ ಸ್ಥಾಪನೆಗೆ ಬೇಕಾದ ಭೂಮಿಯ ಲಭ್ಯತೆ ಮಂಡ್ಯ ಜಿಲ್ಲೆಯಲ್ಲಿದೆ ಎಂದು ಸಾಮಾಜಿಕ ಕಾರ್ಯಕರ್ತ ಕೆಆರ್ ರವೀಂದ್ರ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸದರಿ ಘಟಕ ಸ್ಥಾಪನೆಗೆ ಜಿಲ್ಲೆಯಲ್ಲಿ 100 ಎಕರೆ ಬಯಲು ಭೂಮಿಗಾಗಿ ರಾಜ್ಯ ಸರ್ಕಾರಕ್ಕೆ ಕೇಂದ್ರ ಸಚಿವರು ಪತ್ರ ಬರೆದಿದ್ದರು. ಈ ಸಂಬಂಧ ಭೂಮಿ ಲಭ್ಯವಿಲ್ಲ ಎಂದು ಬೃಹತ್ ಮತ್ತು ಮಧ್ಯಮ ಕೈಗಾರಿಕಾ ರಾಜ್ಯ ಸಚಿವ ಎಂಬಿ ಪಾಟೀಲ್ ವಿಧಾನಸಭೆಯಲ್ಲಿ ತಿಳಿಸಿದ್ದಾರೆ ಎಂದರು. ಆದರೆ ಬೆಂಗಳೂರು ಮೈಸೂರು ರಾಷ್ಟ್ರೀಯ ಹೆದ್ದಾರಿಯಲ್ಲಿನ ರಾಗಿಮುದ್ದನಹಳ್ಳಿ ಗ್ರಾಮದ ಸರ್ವೆ ನಂಬರ್ 18ರ ಸರಕಾರಿ ಗೋಮಾಳದಲ್ಲಿ ಆಕಾರ್ ಬಂದನಂತೆ 110 ಎಕರೆ 9 ಗುಂಟೆ ಬಿ ಖರಾಬು ಜಮೀನಿದೆ. ಶ್ರೀರಂಗಪಟ್ಟಣ ತಾಲೂಕಿನ ಕೆ ಶೆಟ್ಟಿಹಳ್ಳಿ 2ರ ಹೋಬಳಿ ಸಿದ್ದಾಪುರ ಗ್ರಾಮದ ಸರ್ವೆ ನಂಬರ್ 93ರಲ್ಲಿ 100 ಎಕರೆಗೂ ಹೆಚ್ಚಿನ ಸರಕಾರಿ ಬಿ ಖರಾಬು ಜಮೀನು ಲಭ್ಯವಿದೆ ಎಂದು ದಾಖಲೆಗಳನ್ನು ಒದಗಿಸಿದರು. ಈಗಾಗಲೇ ಜಿಲ್ಲೆಯಲ್ಲಿರುವ ತೂಬಿನಕೆರೆ ಹಾಗೂ ಸೋಮನಹಳ್ಳಿ ಕೈಗಾರಿಕಾ ಪ್ರದೇಶಗಳಲ್ಲಿಯೂ ಕೇಂದ್ರ ಸಚಿವರು ಪ್ರಸ್ತಾಪಿಸುವ ಕೈಗಾರಿಕೆ ಸ್ಥಾಪನೆಗೆ ಭೂಮಿಯ ಲಭ್ಯತೆಯಿದೆ. ರಾಜ್ಯ ಸರ್ಕಾರ ಈ ಘಟಕ ಸ್ಥಾಪನೆಗೆ ಮಂಜೂರಾತಿ ನೀಡುವಂತೆ ಮನವಿ ಮಾಡಿದರು.
ಅಮೆರಿಕ ಮೂಲದ ಸ್ಯಾನ್ಸನ್ ಗ್ರೂಪ್ನಿಂದ ಸೆಮಿಕಂಡಕ್ಟರ್ ಫ್ಯಾಬ್ರಿಕೇಷನ್ ಯೂನಿಟ್ ಸ್ಥಾಪನೆಗೆ 100 ಎಕರೆ ಜಾಗ ಬೇಕು ಅಂತೇಳಿ ಕೇಂದ್ರ ಸಚಿವರ ಅಂತ ಎಚ್.ಡಿ. ಕುಮಾರಸ್ವಾಮಿಯವರು ಸರ್ಕಾರಕ್ಕೆ ಪತ್ರವನ್ನು ಬರೆದಿದ್ದರು. ಈ ಜಾಗದ ವಿಚಾರ ರಾಜಕೀಯ ಒಂದು ತಿರುವನ್ನು ಪಡ್ಕೊಂಡಿದೆ. ಇಲ್ಲಿ ನಾವು ಹೇಳ್ತಾ ಇರ್ತಕ್ಕಂಥದ್ದು ಏನು, ಸೆಮಿ ಕಂಡಕ್ಟರ್ ಫ್ಯಾಬ್ರಿಕೇಷನ್ ಯೂನಿಟ್ಗೆ ಸ್ಥಾಪನೆಗೆ ಏನು ಮಂಡ್ಯ ತಾಲೂಕು ಕೊತ್ತತ್ತಿ ಹೋಬಳಿ ರಾಗಿಮುದ್ದಳ್ಳಿ ಗ್ರಾಮದಲ್ಲಿ ಸರ್ವೆ ನಂಬರ್ 81ರ ಸರ್ಕಾರಿ ಗೋಮಾಳದಲ್ಲಿ 110 ಎಕರೆ ಆಕಾರ ಬಂದಂತೆ ಇದೆ. ಮತ್ತು ಅದು ಇದಕ್ಕೆ ಜಾಗ ಹೊಂದ್ಕೊಂಡಂಗೆ ಬೆಂಗಳೂರು ಮೈಸೂರು ರಾಷ್ಟ್ರೀಯ ಹೆದ್ದಾರಿಗೆ ಹೊಂದ್ಕೊಂಡಂಗೆ ಶ್ರೀರಂಗಪಟ್ಟಣ ತಾಲೂಕು ಸೆಟ್ಟಳ್ಳಿ ಹೋಬಳಿ ಸಿದ್ದಾಪುರ ಗ್ರಾಮದ ಸರ್ವೆ ನಂಬರ್ 93ರಲ್ಲಿ ಒಟ್ಟು 28 ಎಕರೆ ಇದೆ. ಅದರಲ್ಲಿ 20 ಎಕರೆ 24 ಗುಂಟೆ ಉಳ್ಕೊಂಡಿದೆ. ತಾಲೂಕು ಪಂಚಾಯಿತಿ ಸಮಿತಿ ಶ್ರೀರಂಗಪಟ್ಟಣದವ್ರಿಗೆ 3 ಎಕರೆ ಮಂಜೂರು ಮಾಡಿದ್ದಾರೆ. ಅದೇ ರೀತಿ ಪೊಲೀಸ್ ಇಲಾಖೆಗೆ 1 ಎಕರೆ ಮಂಜೂರಾಗಿದೆ. ಇಲ್ಲಿ 100 ಎಕರೆ ಹತ್ತತ್ರ ಸರ್ಕಾರಿ ಜಮೀನು ಉಳಿಕೆ ಇದೆ. ಮತ್ತು ಅರಣ್ಯ ಇಲಾಖೆಯವರು ಕೂಡ 2005-6ನೇ ಸಾಲಿನಲ್ಲಿ ಇಲ್ಲಿ ಅರಣ್ಯ ಇಲಾಖೆ ವತಿಯಿಂದ 5 ಹೆಕ್ಟೇರ್ ಅಂದರೆ 12 ಎಕರೆ ನಡುತೋಪನ್ನು ಕೂಡ ಬೆಳೆಸಿದ್ದಾರೆ ಎನ್ನುವಂಥದ್ದು ಇದೆ. ಈ ದೃಷ್ಟಿನಲ್ಲಿ ನಾವು ಮನವಿ ಮಾಡ್ಕೊಳ್ತಕ್ಕಂಥದ್ದು ಏನಂದರೆ, ಈಗ ನಿನ್ನೆ ಮಂಡ್ಯ ಕ್ಷೇತ್ರ ಶಾಸಕರು ಕೂಡ ಹೇಳಿದ್ದಾರೆ, ಸಾತ್ನೂರು ಫಾರಂನಲ್ಲಿ 100 ಎಕರೆ ಜಮೀನು ನಾವು ಕೊಡ್ತೀವಿ ಅಂತೇಳಿ. ಈ ಜಾಗವನ್ನಾರು ಕೊಡಲಿ, ಆ ಜಾಗವನ್ನಾರು ಕೊಡಲಿ, ಎರಡು ಜಾಗಗಳನ್ನ ಸೇಫ್ ಮಾಡ್ತಕ್ಕಂಥ ಕೆಲಸ ಆಗಬೇಕು. ಇವತ್ತು ಮಂಡ್ಯ ಜಿಲ್ಲೆಯಲ್ಲಿ ಕೈಗಾರಿಕೆಗಳು ಇಲ್ಲ. ಏಕೆ ಅಂತ ಹೇಳಿದ್ರೆ ಈಗ ಆಲ್ರೆಡಿ ಏನು ತೂಬಿನಕೆರೆಯಲ್ಲಿ 135 ಎಕರೆ ಕೈಗಾರಿಕಾ ಪ್ರದೇಶ ಇತ್ತು, ಲ್ಯಾಂಡ್ ಅಕ್ವಿಸಿಷನ್ ಆಗಿದ್ದು. ಇದರಲ್ಲಿ ಮತ್ತು ಸೋಮನಹಳ್ಳಿ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ 140 ಎಕರೆ ಇದೆ. ಇಲ್ಲಿ ಭಾಳಷ್ಟು ಜಾಗಗಳು ಖಾಲಿ ಇದೆ ಮತ್ತು ಅಷ್ಟು ಸುಮಾರು ಕಾರ್ಖಾನೆಗಳು ಮುಚ್ಚೋಗಿದ್ದಾವೆ. ಈ ಖಾಲಿ ಇರ್ತಕ್ಕಂಥ ಜಾಗಗಳನ್ನ ವಶಪಡಿಸ್ತಕ್ಕಂಥದ್ದು ಜಿಲ್ಲಾ ಉಸ್ತುವಾರಿ ಸಚಿವರು ಮಾಡಬೇಕು ಅಂತೇಳಿ ಮೂಲಕ ಅವ್ರಿಗೆ ಮನವಿಯನ್ನು ಮಾಡ್ತೇನೆ.
ಗೋಷ್ಠಿಯಲ್ಲಿ ಶಿವರಾಮೇಗೌಡ, ಕಿರಣ್ ಕುಮಾರ್, ಜಯರಾಮ್, ಮಧು, ಸ್ವಾಮಿ, ಅಣ್ಣಯ್ಯ ಇದ್ದರು.